ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ನಿಮಗೆ ಟೈಟ್ಲ್ ನೋಡೋದನ್ನೇ ಗೊತ್ತಾಗುತ್ತೆ ಇದು ಯಾವ ರೀತಿ ಒಂದು ಜಾತಕ ಅಂತ. ಒಂದು ಕುಂಡಲಿ ತೊಗೊಂಬಂದಿದ್ದೀನಿ, ಜನ್ಮ ಕುಂಡಲಿ, ಒಂದು horoscope. ಈ ವ್ಯಕ್ತಿಗೆ ತಮ್ಮ ದೇಹದಲ್ಲಿ ಕಾಯಿಲೆ ಅನ್ನೋದಕ್ಕೇನು ಇದೇ ಇಲ್ಲ, ಒಂದು ಮನೆ ಗೂಡಾಗ್ಬಿಟ್ಟಿದೆ. ಮೈಯೆಲ್ಲ ನಾನಾ ರೋಗ, ಆದರೂ ದೀರ್ಘಾಯುಷ್ಯ ಯೋಗ. ಯಾವ ರೀತಿ ಇದೆ ನೋಡಿ, ಇದು ದೀರ್ಘಾಯುಷ್ಯ ಯೋಗ ಇದೆ. ಎಷ್ಟುವರೆಗೂ ಅಂದ್ರೆ ಒಂದು ಮ್ಯಾಕ್ಸಿಮಮ್ 90, 90, 95 ವರ್ಷವೂ ಆಯುಷ್ಯ ಯೋಗ ಇದೆ. ಆದರೆ ವಿಚಿತ್ರ ಅಂದರೆ ಮೈಯಲ್ಲಿ ನಾನಾ ಥರ ರೋಗಗಳು, ಇವರಿಗೆ ಕಾಯಿಲೆಗಳು, ನಾನಾ ಥರ ರೋಗ, ಅದರಿಂದ ವಿಪರೀತ ಖರ್ಚು, ಹಾಸ್ಪಿಟ್ಲ್ಗಳು, ಆಪ್ರೇಷನ್ಗಳು, ಇದೇ ಇವ್ರ ಜೀವನ ಆಗಿದೆ. ಇದು ಯಾಕೆ ಈ ರೀತಿ ಒಂದು ಯೋಗ ಯಾಕೆ ಬರುತ್ತೆ ಜಾತಕದ ವ್ಯಕ್ತಿಗೆ? ಯಾರ್ಯಾರಿಗೆ ಈ ರೀತಿ ಯೋಗ ಇರುತ್ತೆ? ತುಂಬ ಜನ ನಾವು ಸಮಾಜದಲ್ಲಿ ನೋಡಿರ್ತೀವಿ, ಎಷ್ಟೋ ಥರ ನಾನಾ ರೋಗಗಳಿಂದ ಬಳಲ್ತಾ ಇರ್ತಾರೆ. ಅವ್ರಿಗೆ ಆ ಪ್ರಾಣಕ್ಕೇನೋ ಕಂತಿರಲ್ಲ, ಪ್ರಾಣ ಆರೋಗ್ಯ ಆಯುಷ್ಯ ಮಾತ್ರ ಇರುತ್ತೆ, ಆದರೆ ಅದು ಕಾಯಿಲೆಗಳಿಂದ ನರಳ್ತಾ ಇರ್ತಾರೆ. ಸುಮ್ಮನೆ ಅದಕ್ಕೊಂದು ದುಡ್ಡು ವೇಸ್ಟ್ ಮಾಡ್ತಾ ಇರ್ತಾರೆ, ದುಡ್ಡು ವೇಸ್ಟ್ ಆಗ್ತಾ ಇರ್ತದೆ. ಅದೊಂದು ದೊಡ್ಡ ಯಾತನೆ ಅದು. ಅದು ಯಾವ ರೀತಿ ಜಾತಕಗಳನ್ನು ನೋಡೋಣ ಬನ್ನಿ ಇವಾಗ. ನೋಡಿ, ಇದು ಮಕರ ಲಗ್ನ, ಲಗ್ನಾಧಿಪತಿ ಆದಂಥ ಶನಿ, ಲಗ್ನಾಧಿಪತಿ ಆದಂಥ ಶನಿ ಹತ್ತರಲ್ಲಿ ಕೇಂದ್ರ ಸ್ಥಾನದಲ್ಲಿ, ಹತ್ತರಲ್ಲಿ ಶನಿ ತುಲಾರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಶನಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಉಚ್ಚ ಸ್ಥಾನದಲ್ಲಿ ಬೇಕಾದರೆ ಶನಿಗಿದು ತುಂಬ ಒಂದು ಒಳ್ಳೆಯ ರಾಜಯೋಗನೇ ಇದು. ಶನಿ ಯಾವುದೇ ನೋಡಿ, ಯಾರದೇ ಜಾತಕದಲ್ಲಿ ಶನಿ ಆ ಉಚ್ಚ ಸ್ಥಾನ ಆಗಿ ಉಚ್ಚ ಸ್ಥಾನದಲ್ಲಿದ್ದು ಅದು ಏನಾದರೂ 10ನೇ ಮನೆ ಆಗಿದ್ದರೆ ಅವ್ರಿಗೆ ಖಂಡಿತವಾಗ್ಲೂ ಇರ್ತೀನಿ, ಅವ್ರಿಗೆ ದೀರ್ಘಾಯುಷ್ಯ ಇರುತ್ತೆ. ಮತ್ತು ಅವ್ರಿಗೆ ಶ್ರೀಮಂತಿಕೆ, ಉದ್ಯೋಗ, ಅವ್ರು ಮಾಡತಕ್ಕಂಥ ಕರ್ಮಸ್ಥಾನ ತುಂಬ ಉನ್ನತ ಮಟ್ಟದಲ್ಲಿರುತ್ತೆ, ತುಂಬ ಲಾಭ ತಂದುಕೊಡುತ್ತೆ, ಪ್ರಾಫಿಟ್ ಜಾಸ್ತಿ ಮಾಡ್ತಾರೆ ಅವರು. ಯಾಕೆಂದರೆ ಮಕರ ರಾಶಿ 10ನೇ ಮನೆ ಆದರೆ, ಒಂದನೇ ಮನೆ 10ನೇ ಮನೆ ಆದರೆ 11ನೇ ಮನೆ ಬಂದು ಕುಂಭ ಆಗುತ್ತೆ, ಲಾಭಸ್ಥಾನ ಆಗುತ್ತೆ. ಸೊ ಅದೇ ಆ ಶನಿದು 11ನೇ ಮನೆ ಶನಿ ಮನೆ ಆಗಿರೋದ್ರಿಂದ ಲಾಭ ಹೆಚ್ಚಾಗಿ ಬರುತ್ತೆ. ಮತ್ತು ಇಲ್ಲಿ ಮಕರ ಲಗ್ನ ಆದರೆ ಧನಸ್ಥಾನ ಮತ್ತು ಎರಡನೇ ಮನೆ ಬಂದು ಅದು ಕುಂಭ ಆಗುತ್ತೆ, ಅದಕ್ಕೂ ಶನಿ ಅಧಿಪತಿ ಆಗಿರೋದ್ರಿಂದ ಇಲ್ಲಿ ಉಚ್ಚ ಆಗಿರೋದ್ರಿಂದ ದುಡ್ಡಿನ ವಿಚಾರದಲ್ಲಿ ಶ್ರೀಮಂತಿಕೆ ಹೆಚ್ಚಾಗಿ ಶನಿ ಗ್ರಹದಿಂದ ಅನುಗ್ರಹದಿಂದ ಇವ್ರಿಗೆ ಸಿಕ್ಕಿದೆ. ಆದರೆ ಇವ್ರಿಗೆ ಯಾಕೆ ನಾನಾ ಥರ ಕಾಯಿಲೆಗಳು ಅಂತ ಅವ್ರಿಗೆ ಬಂದು ಕಾಡಿಸ್ತಾ ಇದೆ ಅಂದರೆ, ಇವರಿಗೆ ರೋಗಸ್ಥಾನ, ರೋಗಭಾವ ಅಂತೀವಲ್ಲ, ಅದು ತುಂಬ ವಿಪರೀತವಾದ ಒಂದು ಡೇಂಜರ್ ಪೊಸಿಷನ್ ಇದೆ, ಒಂದು ಅಪಾಯದ ಮಟ್ಟದಲ್ಲಿದೆ. ಅದು ಯಾವ ರೀತಿ ಅಂತ ನೋಡ್ತೀನಿ ಬನ್ನಿ, ನೋಡಿಸ್ಕೊಳ್ತೀನಿ ಬನ್ನಿ. ನೋಡಿ, ಇಲ್ಲಿ ಲಗ್ನ ಇದು ಮಕರ ಲಗ್ನ. ಆದರೆ ಮಕರ ಲಗ್ನಕ್ಕೆ ಇಲ್ಲಿ 6ನೇ ಭಾವ ಬಂದು ಮಿಥುನ ರಾಶಿ. ಮಿಥುನ ರಾಶಿ 6ನೇ ಭಾವ ಆಗಿರೋದ್ರಿಂದ ಈ 6ನೇ ಭಾವದ ಅಧಿಪತಿ ರೋಗಸ್ಥಾನಾಧಿಪತಿ ಆದಂಥ ಬುಧ ಪಂಚಮದಲ್ಲಿ ಕೇತು, ಶುಕ್ರ, ರವಿ ಜೊತೆ ಇದ್ದಾನೆ ಪಂಚಮ ಭಾವದಲ್ಲಿ. ಬುಧನಿಗೆ 5ನೇ ಮನೆ ಒಳ್ಳೆಯದೇ, ತೊಂದರೆ ಇಲ್ಲ. ಪಂಚಮ ಅದು ಇದು ಮೂಲ ತ್ರಿಕೋಣ ಸ್ಥಾನ, ಶುಕ್ರ ಇರೋದು ರವಿ ಜೊತೆ ಇರೋದು ಒಳ್ಳೆ ಬುಧಾದಿತ್ಯ ಯೋಗ, ಶುಕ್ರ ಲಕ್ಷ್ಮೀನಾರಾಯಣ ಯೋಗ ಎಲ್ಲ ಇದೆ. ಈ ಪಂಚಮ ಭಾವದ್ದು ಏನೇನು ಅನುಭವಿಸ್ಬೇಕಲ್ಲ ಅನುಭವಿಸ್ತಾರೆ. ಆದರೆ 6ನೇ ಮನೆ ಅಧಿಪತಿ 5ಕ್ಕೆ ಬಂದಿರೋದ್ರಿಂದ ಇಲ್ಲಿ ಪಂಚಮ ಒಂದು ಅವರ ಬುದ್ಧಿಗೆ ಮತ್ತು ಅವರ ಪುತ್ರ ಸ್ಥಾನಕ್ಕೆ ಸ್ವಲ್ಪ ಇಲ್ಲಿ ಮಕ್ಕಳ ಸಂತಾನಕ್ಕೆ ಸಂಬಂಧಪಟ್ಟಿದ್ದು ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆ ಬರುತ್ತೆ, ಅದು ಬೇರೆ ವಿಚಾರ. ಆದರೆ ಈ ಒಂದು ರೋಗಸ್ಥಾನನ, ಈ ರೋಗಸ್ಥಾನನ ಇಲ್ಲಿ ಕುಜ ನೋಡಿ, ಕುಜ ರೋಗಸ್ಥಾನ, ಇದು ಕುಜನಿಗೆ ಮಿಥುನ ರಾಶಿ ಶತ್ರುಸ್ಥಾನ. ಕುಜ ನಾಲ್ಕನೇ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ. 1 2 3 ನಾಲ್ಕನೇ ದೃಷ್ಟಿಯಿಂದ ಆರನೇ ಮನೆಯನ್ನು ಕುಜ ನೋಡ್ತಾ ಇರೋದ್ರಿಂದ ನಾಲ್ಕನೇ ದೃಷ್ಟಿನ, ಮತ್ತು ಆರನೇ ಮನೆ ಅಧಿಪತಿ ಬುಧ ಕೇತು ಜೊತೆ ಇರೋದ್ರಿಂದ ಕೇತು ಇಲ್ಲಿ ಕೇತು ಬುಧನಿಗೆ ರಾಹುಗೆ ಫ್ರೆಂಡ್ಶಿಪ್ ಬರುತ್ತೆ, ಬಟ್ ಕೇತು ಬುಧನಿಗೆ ಅಷ್ಟೊಂದು ಫ್ರೆಂಡ್ಶಿಪ್ ಬರೋದಿಲ್ಲ. ಬುಧ ಮತ್ತು ಕೇತು ಒಂದೇ ನಕ್ಷತ್ರದಲ್ಲಿದ್ದಾರೆ. ಇಲ್ಲಿ ಒಂದೇ ನಕ್ಷತ್ರ, ಇಲ್ಲಿ ಮೃಗಶಿರ ನಕ್ಷತ್ರದಲ್ಲಿ ಬುಧ ಮತ್ತು ಕೇತು ಇಲ್ಲಿ ಮೃಗಶಿರ ನಕ್ಷತ್ರದಲ್ಲಿ ಒಂದೇ ನಕ್ಷತ್ರದಲ್ಲಿ ಇಬ್ಬರು ಇರೋದ್ರಿಂದ, ಒಂದೇ ನಕ್ಷತ್ರ ಅಂದರೆ ಮೃಗಶಿರ ನಕ್ಷತ್ರ ಬಂದು ಕುಜನ ನಕ್ಷತ್ರ, ಮೃಗಶಿರ ನಕ್ಷತ್ರ ಕುಜನ ನಕ್ಷತ್ರ. ಕುಜನ ನಕ್ಷತ್ರದಲ್ಲಿ ತನ್ನ ಶತ್ರುವಿನ ನಕ್ಷತ್ರ ಕುಜನ ನಕ್ಷತ್ರ, ಅದು ಬುಧನಿಗೆ ಶತ್ರು. ಸೊ ಶತ್ರುವಿನ ನಕ್ಷತ್ರದಲ್ಲಿ ಬುಧ ಮತ್ತು ಕೇತು ಇಬ್ಬರು ಒಂದೇ ರಾಶಿಯಲ್ಲಿ ಒಂದೇ ನಕ್ಷತ್ರದಲ್ಲಿ ಇರೋ ಕಾರಣ ಇಲ್ಲಿ ಮತ್ತೆ ಈ ರೋಗಸ್ಥಾನನ ಕುಜ ನಾಲ್ಕನೇ ದೃಷ್ಟಿಯಿಂದ ನೋಡ್ತಾ ಇರೋದ್ರಿಂದ ಇವರಿಗೆ ಫಸ್ಟ್ ಆಫ್ ಆಲು ಯಾವ ರೀತಿ ಒಂದು ಅಟ್ಯಾಕ್ ಆಗಿದೆ ಅಂದರೆ, ಆರನೇ ಭಾವದಲ್ಲಿ ಕಿಬ್ಬೊಟ್ಟೆಯಲ್ಲಿ ಇವರಿಗೆ ಇದೇನಾಗಿದೆ, ಗರ್ಭ ಇದು ಇನ್ಫೆಕ್ಷನ್ ಆಗಿ ಅಲ್ಲಿ ಅಪೆಂಡಿಕ್ಸ್ ಥರ ದುರ್ಮಾಂಸ ಬೆಳೆಯೋದು, ಅಥವಾ ಅಲ್ಲಿ ಒಂದು ಜಾಂಡಿಸ್ ಥರ ಆಗೋದು, ಅಥವಾ ಮಾಂಸ ಅಲ್ಲಿ ಒಂದು ಏನೋ ಪೇಯ್ನ್ ಬರೋದು, ತುಂಬ ಪೇಯ್ನ್ ಬರೋದು, ಕರಳು ಪೇಯ್ನು, ಕರಳಿನ ಪೇಯ್ನ್ ಬಂದು ಅಲ್ಲಿ ನರ್ವ್ಸು ಜಾಗದಲ್ಲೆಲ್ಲ ತುಂಬ ಒಂದು ಏನಂತೀವಿ ಇನ್ಫೆಕ್ಷನ್ ಆಗಿ ಇವರಿಗೆ ದುರ್ಮಾಂಸದ ಗಡ್ಡೆ ಥರ ಬೆಳೆದು ಅದು ಆಪ್ರೇಷನ್ ಆಗಿದೆ. ಕುಜನ ನಾಲ್ಕು ದೃಷ್ಟಿ ಬಿದ್ದಿರೋದ್ರಿಂದ ಆ ಒಂದು ಕಿಬ್ಬೊಟ್ಟೆ ಇವಾಗ ಹೊಟ್ಟೆಯಿಂದ ಕೆಳಭಾಗದಲ್ಲಿ ಆಪ್ರೇಷನ್ಸ್ ಆಗಿರೋ ಥರ ಒಂದು ಇನ್ಫೆಕ್ಷನ್, ಅಲ್ಲಿ ಇನ್ಫೆಕ್ಷನ್ ಆಗಿರೋದಕ್ಕೆ ಆ ಇನ್ಫೆಕ್ಷನ್ನು ಕೆಳಗಡೆ ಹೋಗಿ ಯೂರಿನರಿ ಬ್ಲ್ಯಾಡರ್, ಯೂರಿನರಿ ಇನ್ಫೆಕ್ಷನ್ನು, ಏನು ಮೂತ್ರಪಿಂಡ ಅಂತೀವಲ್ಲ ನಾವು, ಕಿಡ್ನೀಸು, ಆ ಥರ ಒಂದು ಇದಕ್ಕೆಲ್ಲ ಇನ್ಫೆಕ್ಷನ್ ತಗೊಳ್ಳಿ, ಕಿಡ್ನಿ ಸಮಸ್ಯೆ, ಒಂದು ಕಿಡ್ನಿ ಸಮಸ್ಯೆ ಬಂದಿರೋದು, ಮತ್ತು ಯೂರಿನ್ ಇನ್ಫೆಕ್ಷನ್, ಇವು ಮೂತ್ರ ಮಾಡ್ತೀವಲ್ಲ ಆ ಒಂದು ಜಾಗದಲ್ಲಿ ಇನ್ಫೆಕ್ಷನ್ ಆಗಿರೋದು, ಅಲ್ಲಿ ಒಂದು ರಕ್ತ ಪರಿಚಲನೆ ಡಿಕ್ರೀಸ್ ಆಗಿರೋದ್ರಿಂದ ಅದು ಸಮಸ್ಯೆ ಇದೆ. ಯಾಕೆ ಅಂದರೆ ಈ ಏಳನೇ ಮನೆ ಅಧಿಪತಿ, ಏಳನೇ ಮನೆ ಅಂದರೆ ಗುಪ್ತಾಂಗ, ಇದು ನಾವೇನು ರಿಸರ್ಚ್ ಮಾಡ್ತೀವಲ್ಲ ಆ ಮನೆಗೆ ಸಂಬಂಧಪಟ್ಟಿದ್ದು ಏಳನೇ ಮನೆ, ಇದು ಗುಪ್ತಾಂಗ, ಜನನಾಂಗ ಗುಪ್ತಾಂಗ ಅಂತೀವಲ್ಲ ಅದು ಏಳನೇ ಮನೆ. ಆರನೇ ಮನೆ ಬಂದು ಇಲ್ಲಿ ಕಿಬ್ಬೊಟ್ಟೆ, ಗುಪ್ತಾಂಗದ ಮೇಲೆ ಕಿಬ್ಬೊಟ್ಟೆ, ಹೊಕ್ಕಳಿಗಿಂತ ಕೆಳಗಡೆ ಕಿಡ್ನಿಗಳು, ಇವೆಲ್ಲ ಈ ಜಾಗದಲ್ಲಿ ಆರನೇ ಮನೆಯಿಂದ ನೋಡ್ಬೇಕು ನಾವು. ಕಿಡ್ನಿಗೆ ಸಂಬಂಧಪಟ್ಟಿದ್ದೆಲ್ಲ ಆರನೇ ಮನೆಯಿಂದ ಬರ್ತದೆ. ಸೊ ಕಿಡ್ನಿ ಸಂಬಂಧಪಟ್ಟಿದ್ದ ಮನೆ ಆರನೇ ಮನೆ ಆಗಿರೋದ್ರಿಂದ ಈ ಕಿಡ್ನಿಗಳಿಗೆ ಸಂಬಂಧಪಟ್ಟಿದ್ದ ಮನೆ ಆರನೇ ಮನೆ ಅಧಿಪತಿ ಬುಧ ಶತ್ರುವಿನ ನಕ್ಷತ್ರದಲ್ಲಿ, ಅಂದರೆ ಕುಜನ ನಕ್ಷತ್ರದಲ್ಲಿ ಕೇತು ಜೊತೆ ಇರೋದು ತುಂಬ ಸಮಸ್ಯೆ. ಕೇತು ಜೊತೆ ಇದ್ರೆ ಏನಾಗ್ತಾನೆ, ಆ ಕೇತು ಆ ಭಾಗನ ವೀಕ್ ಮಾಡ್ತಾನೆ, ಅಲ್ಲಿ ಇನ್ಫೆಕ್ಷನ್ಸ್ ಆಗುತ್ತೆ. ಯಾಕಂದರೆ ಕೇತುಗೆ ವೃಷಭ ರಾಶಿ ಅಷ್ಟೊಂದು ಒಳ್ಳೇದಲ್ಲ, ನೀಚ, ಅದು ನೀಚ ಸ್ಥಾನ. ಸೊ ನೀಚ ಸ್ಥಾನದಲ್ಲಿ ಬುಧ ಒಂದು ಜೊತೆಲಿ ಇರೋದ್ರಿಂದ ಆ ಒಂದು ಪೊಸಿಷನ್ ಬೇಡ ಆಗುತ್ತೆ. ಯಾಕಂದರೆ ಕುಜ ಬೇರೆ ನಾಲ್ಕನೇ ದೃಷ್ಟಿಯಿಂದ ಆರನೇ ಭಾವ ನೋಡ್ತಾರೋದ್ರಿಂದ ಒಂದು ಶಕ್ತಿ ವೀಕ್ ಆಗ್ತದೆ. ಇಲ್ಲಿ ಶುಕ್ರ ರವಿ ಇದ್ದಾರೆ, ಫ್ರೆಂಡ್ಸು ಕಾಪಾಡ್ಬೋದು, ಬಟ್ ಇಲ್ಲಿ ಇಬ್ಬರ ಒಂದು ಪ್ರಭಾವ ಜಾಸ್ತಿ ಇರೋದ್ರಿಂದ ಆ ಒಂದು ಕೆಟ್ಟ ಫಲನ ಅನುಭವಿಸ್ಲೇಬೇಕು. ಅನುಭವಿಸಿದ್ರು ಇವರಿಬ್ಬರು ಫ್ರೆಂಡ್ ಶುಕ್ರ ರವಿ ಇರೋದ್ರಿಂದ ಅದನ್ನು ಅಷ್ಟು ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ತಡ್ಕೊಳ್ಳೋಂಥ ಶಕ್ತಿ ಕೊಡ್ತಾರೆ. ಇದು ಈ ರೀತಿ ಯೋಗ ಇವರಿಗೆ ದುಃಖನೂ ಅನುಭವಿಸ್ಬೇಕು, ಅದು ತಕ್ಕಾಗೆ ಒಂದು ತಡ್ಕೊಳ್ಳೋಂಥ ಶಕ್ತಿನೂ ಕೊಟ್ಟು ಕಾಪಾಡ್ತಾರೆ ಇವ್ರನ್ನ. ಇದಂತೂ. ಮತ್ತೆ ಇಲ್ಲಿ ಏಳನೇ ಮನೆಯ ಅಧಿಪತಿ ಅಂತ ಚಂದ್ರ ಗುಪ್ತಸ್ಥಾನ, ಜನನೇಂದ್ರಿಯ ಭಾಗ ಅಂತಕ್ಕಂಥ ಯೂರಿನ್ ಇನ್ಫೆಕ್ಷನ್ ಈ ಜಾಗದಲ್ಲಿ, ಈ ಜಾಗದ ಅಧಿಪತಿ ಆದಂಥ ಚಂದ್ರ ನೋಡಿ ಇಲ್ಲಿ 11ರಲ್ಲಿ ರಾಹು ಜೊತೆ ಬಂದು ಸೇರ್ಕೊಂಡ್ಬಿಟ್ಟಿದ್ದಾನೆ.
ಚಂದ್ರ ರಾಹು ಜೊತೆ ಬಂದರೆ ಆ ಚಂದ್ರನಿಗೆ ಯಾವತ್ತಿದ್ದು ತೊಂದರೆ. ಮತ್ತು ಚಂದ್ರ ಇಲ್ಲಿ ನೀಚ ಆಗಿದ್ದಾನೆ. ವೃಶ್ಚಿಕ ರಾಶಿಯಲ್ಲಿ ಚಂದ್ರ ನೀಚ ಆಗಿರೋ ಕಾರಣ ಚಂದ್ರ ನೀಚಾಗಿ ಸಂಪೂರ್ಣ ಬಲಹೀನನಾಗಿದ್ದಾನೆ. ಸೊ ಸಪ್ತಮ ಇದು ಇವರಿಗೆ ಬಲಹೀನ ಆಯಿತು, ನರ್ವಸ್ ವೀಕ್ ಆಯಿತು, ಇವರಿಂದ ಇನ್ಫೆಕ್ಷನ್ ಆಗುತ್ತೆ ರಾಹು ಪರಿವಾರ ಜೊತೆ ಇರೋದ್ರಿಂದ. ಇಲ್ಲಾಗಿರೋ ಇನ್ಫೆಕ್ಷನ್ ಇಲ್ಲಿಗೆ ಬಂದು ಇಲ್ಲಿಂದ ಇದು ರಾಹು ಜೊತೆ ಇರೋದ್ರಿಂದ ಇನ್ನೂ ತೊಂದರೆಯಾಗಿ ನರ್ವಸ್ ವೀಕ್ ಆಗುತ್ತೆ. ಇವರಿಗೆ ರಾಹು ಚಂದ್ರ ಜೊತೆ ಇರೋದ್ರಿಂದ ಸೆಕ್ಷುವಲ್ ಎನರ್ಜಿ ಡೌನ್ ಆಗುತ್ತೆ, ನರ್ವಸ್ ವೀಕ್ ಆಗಿ ಇವರಿಂದ ಇನ್ಫೆಕ್ಷನ್ನು ಮತ್ತು ಮೂತ್ರಪಿಂಡಕ್ಕೆ ಸಂಬಂಧಪಟ್ಟಿದ್ದ ತೊಂದರೆ ಎಲ್ಲ ಅನುಭವಿಸಬೇಕಂತ ಪರಿಸ್ಥಿತಿ ಬಂದಿದೆ. ಮತ್ತು ಇಲ್ಲಿ ಆಪ್ರೇಷನ್ ಆಗಿದೆ. ಆರನೇ ಮನೆ ಕಿಬ್ಬೊಟ್ಟೆಯಲ್ಲಿ ಇವರಿಗೆ ಗಡ್ಡೆ ಆಪ್ರೇಷನ್ ಮಾಡಿದ್ದಾರೆ, ದುರ್ಮಾಂಸದ ಆಪ್ರೇಷನ್ ಆಗಿದೆ. ಇದು ವಿಪರೀತ ತೊಂದರೆಯಾಗಿ ಇವರಿಗೆ ಬಾಡಿ ವೀಕ್ ಆಗಿದೆ, ಒಂದು ಕಿಡ್ನಿ ಸಮಸ್ಯೆ ಆಗಿದೆ. ಆರನೇ ಮನೆ ಅಧಿಪತಿ ಬುಧ ಕೇತು ಜೊತೆ ಇರೋದ್ರಿಂದ ಒಂದು ಕಿಡ್ನಿ ಸಮಸ್ಯೆಯಾಗಿ ಆ ಒಂದು ದೋಷದಿಂದ, ಆ ಒಂದು ನೋವು ಯಾತನೆಯಿಂದ ನರಳ್ಕೊಂಡೆ ತಮ್ಮ ಜೀವನ ಮುಂದುವರ್ಸ್ತಾರೆ. ಬಟ್ ಇಲ್ಲಿ ಆಯುಷ್ಯಕ್ಕೆ ತೊಂದರೆ ಇಲ್ಲ. ಆ ಭಾಗದಲ್ಲಿ ಆಗಿರೋ ತೊಂದರೆ ಅದು ಪಾಡ್ಕದಾಗಿದೆ, ಅದು ಪಾಡ್ಕದ ಟ್ರೀಟ್ಮೆಂಟ್ ತಗೊಂತ ಇದ್ದಾರೆ, ಟ್ಯಾಬ್ಲೆಟ್ಸ್ ತಿಂತಾ ಇದ್ದಾರೆ, ಟ್ರೀಟ್ಮೆಂಟ್ ನಡೀತಾನೆ ಇದೆ. ಬಟ್ ಆಯುಷ್ಯಕಾರಕ ಆದಂಥ ಶನಿ, ಲಗ್ನಾಧಿಪತಿ ಆದಂಥ ಶನಿ ಇಲ್ಲಿ ತುಂಬ ಉತ್ತಮವಾದ ಪೊಸಿಷನ್ ಇರೋದ್ರಿಂದ, ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿ ನೋಡಿ ಗುರು ಇಲ್ಲಿ 12ನೇ ಮನೆ ಅಧಿಪತಿಯಾಗಿ 3ನೇ ಮನೆ ಅಧಿಪತಿ ಆದಂಥ ಗುರು ಭಾಗ್ಯಸ್ಥಾನ 9ನೇ ಮನೆ ದೈವಸ್ಥಾನದಲ್ಲಿ 9ನೇ ಮನೆಯಲ್ಲಿ ಇರೋದ್ರಿಂದ, ಇದು ಮೂಲ ತ್ರಿಕೋಣ ಸ್ಥಾನ 9ನೇ ಮನೆ, 9ನೇ ಮನೆ ಮೂಲ ತ್ರಿಕೋಣದಲ್ಲಿ ಗುರು ಒಳ್ಳೆಯ ಪೊಸಿಷನ್ ಇರೋದ್ರಿಂದ ಇಲ್ಲಿ ಎಷ್ಟು ನೋಡಿ ಅವನ ದೃಷ್ಟಿ 9ನೇ ದೃಷ್ಟಿ ಈ ಒಂದು ಪಂಚಮ ಮೇಲೆ ಬಿದ್ದಿರೋದ್ರಿಂದ ಬುಧನಿಗೆ ಎಲ್ಲ ಸ್ವಲ್ಪ ಹೆಲ್ಪ್, ಕೇತುಗೆಲ್ಲ ಇವರೆಲ್ಲರಿಗೂ ಒಳ್ಳೆಯದಾಗುತ್ತೆ. ಹಾಗಾಗಿ ಮತ್ತು ಲಗ್ನಕ್ಕೆ ಪಂಚಮ ದೃಷ್ಟಿ, ಗುರುವಿನ ದೃಷ್ಟಿ ಲಗ್ನಕ್ಕೆ ಇರೋದ್ರಿಂದ ಇವರ ದೇಹಕ್ಕೂ ಸ್ವಲ್ಪ ಗುರುವಿನ ಒಳ್ಳೆ ದೃಷ್ಟಿ ಇರೋದ್ರಿಂದ ದೇಹ ಸುಧಾರಿಸುತ್ತೆ. ಏನೇ ಕಷ್ಟ ಬಂದರೂ, ಏನೇ ರೋಗಗಳು ಬಂದರೂ, ಏನೇ ಒಂದು ಆರೋಗ್ಯದಲ್ಲಿ ಏರುಪೇರಾದರೂ ಗುರುವಿನ ಪಂಚಮ ದೃಷ್ಟಿ ಲಗ್ನಕ್ಕೆ ಇರೋದ್ರಿಂದ ಯಾರಿಗೆ ಜಾತಕದಾಗಲಿ ಲಗ್ನಕ್ಕೆ ಮತ್ತು ಲಗ್ನಾಧಿಪತಿಗೆ ಗುರುವಿನ ದೃಷ್ಟಿ ಒಳ್ಳೆ ದೃಷ್ಟಿ ಬಿದ್ದರೆ ಅವ್ರು ಖಂಡಿತವಾಗ್ಲೂ ಆರೋಗ್ಯದಿಂದ ಸ್ವಲ್ಪ ಚೇತರಿಸ್ಕೋತಾರೆ, ಆಯುಷ್ಯ ಅವ್ರು ಕಾಪಾಡ್ಕೊಳ್ತದೆ. ಆ ಕ್ಷಣಕ್ಕೆ ಅವ್ರನ್ನ ಅದೊಂದು ಕೆಟ್ಟ ಪರಿಣಾಮದಿಂದ ಪಾರು ಮಾಡ್ತಾರೆ. ಇವ್ರಿಗೆ ಅದೇ ಆಗಿರೋದು. ಏನೇ ಆಪ್ರೇಷನ್ಸ್ ಆದರೂ, ಏನೇ ಸಮಸ್ಯೆ ಬಂದರೂ, ಏನೇ ಇನ್ಫೆಕ್ಷನ್ಸ್ ಆದರೂ, ಏನೇ ಬಾಡಿಯಲ್ಲಿ ವೀಕ್ ಆದ್ರೂ ಇವ್ರ ಆಯುಷ್ಯಕ್ಕೆ ತೊಂದರೆ ಆಗ್ತಾ ಇಲ್ಲ. ಇವರ ಜೀವಕಾರಕ ಗುರು ಜೀವಕಾರಕ, ಸೊ ಜೀವನ ಗಟ್ಟಿ ಮಾಡ್ತಾನೆ. ದೇಹದಲ್ಲಿ ಇವ್ರ ಜೀವನ ತೊಡೆದಿಟ್ಟುಕೊಂಡ ಶಕ್ತಿ ಕೊಟ್ಟು ಇವ್ರ ಜೀವನಾಂಶನ ಆಯುಷ್ಯನ ಮುಂದಕ್ಕೆ ಕರ್ಕೊಂಡು ಹೋಗುವಂಥ ಶಕ್ತಿ ಗುರು ಕೊಡ್ತಾನೆ. ಯಾಕಂದರೆ ಗುರು 9ರಲ್ಲಿದ್ದಾನೆ. ಅದಕ್ಕೆ ಜಾತಕದಲ್ಲಿ ಗುರು 9ರಲ್ಲಿರಬೇಕು, ಇಲ್ಲ 10ರಲ್ಲಿರಬೇಕು, ಇಲ್ಲ 1ರಲ್ಲಿರಬೇಕು, ಇಲ್ಲ 4ರಲ್ಲಿರಬೇಕು, ಇಲ್ಲ 5ರಲ್ಲಿರಬೇಕು, ಇಲ್ಲ 7ರಲ್ಲಿರಬೇಕು. ಸೊ ಇವ್ರಿಗೆ 9ರಲ್ಲಿದ್ದಾನೆ. ಸೊ ಇದು ಹೈಲಿ ಟಾಪ್ ರೇಟೆಡ್, 80% ರಿಸಲ್ಟ್ ಇಲ್ಲೇ ಸಿಗ್ಬಿಡುತ್ತೆ ನಿಮಗೆ. 80 ಮಾರ್ಕ್ಸ್ ತಗೊಂಡಂಗೆ ಗುರು ಏನಾದರೂ 9ರಲ್ಲಿದ್ದರೆ 80-90 ತೊಗೊಂಡಂಗೆ. ಮತ್ತು ಶನಿ ಲಗ್ನಾಧಿಪತಿಯಾಗಿ 2ನೇ ಮನೆ ಅಧಿಪತಿಯಾಗಿ 10ರಲ್ಲಿ ಕ್ರಮಸ್ಥಾನದಲ್ಲಿರೋದು, ಇದು ಅಷ್ಟೇ 80-90 ಮಾರ್ಕ್ಸ್ ಕೊಟ್ಟಂಗೆ ತೊಗೊಂಡ first class student, distinction student ಥರ ಇದು. ಹಾಗಾಗಿ ಬಟ್ ಇಲ್ಲಿ ವೀಕ್ ಆಗಿರೋದು, ಫೇಲ್ ಆಗಿರೋದು ಯಾರ್ಯಾರು, ಚಂದ್ರ ಇಲ್ಲಿ ಫೇಲ್ ಆಗಿದ್ದಾನೆ ರಾಹು ಜೊತೆ ಬಂದು, ಇಲ್ಲಿ ಬುಧ ಕೇತು ಜೊತೆ ಇದು ಒಂದೇ ನಕ್ಷತ್ರದಲ್ಲಿರೋದು ಇಲ್ಲಿ ಫೇಲ್ ಆಗಿದೆ. 6ನೇ ಭಾವದಲ್ಲಿ ಕುಜ ಇಲ್ಲಿ 4 ದೃಷ್ಟಿ ನೋಡ್ತಾ ಇರೋದು ಇಲ್ಲಿ ಫೇಲ್ ಆಗಿದೆ. ಸೊ ಇದು 6ನೇ ಮನೆ ಕಿಡ್ನಿಗೆ ಸಂಬಂಧಪಟ್ಟಿದ್ದ ಜಾಗ, ಕಿಬ್ಬೊಟ್ಟೆ, ಈ 7ನೇ ಮನೆ ಯೂರಿನರಿ ಇನ್ಫೆಕ್ಷನ್ನು, ಸಪ್ತಮ ಭಾಗ ರೀಸಸ್ ಮಾಡೋ ಜಾಗ ಜನನೇಂದ್ರಿಯ, ಏನು ನಾವು ಸೆಕ್ಷುವಲ್ ಎನರ್ಜಿ ಎಲ್ಲ ಇಲ್ಲಿ ಇರ್ತದೆ. ಈ ಎರಡು ಭಾಗಗಳು ವೀಕ್ ಆಗಿರೋದ್ರಿಂದ ಆರನೇ ಮನೆ ಕಿಪ್ಪಟ್ಟು ದುರ್ಮಾಂಸ ಬೀಳ್ದು ಆಪ್ರೇಷನ್ಸ್ ಆಗಿದೆ, ಕುಜನ ದೃಷ್ಟಿ ಬೀಳ್ತಿರೋದ್ರಿಂದ ಆಪ್ರೇಷನ್ಸ್ ಆಗಿದೆ, ಕೇತು ಜೊತೆ ಇರೋದ್ರಿಂದ ಇನ್ಫೆಕ್ಷನ್ ಆಗಿ ಗಡ್ಡೆ ಥರ, ಕೇತು ಜೊತೆ ಇದ್ದರೆ ಗಡ್ಡೆ ಥರ ಗಡ್ಡೆಗಳೇನು ಆಗ್ಬಿಡುತ್ತೆ, ಗಡ್ಡೆ ತೆಗೆದಿದ್ದಾರೆ. ಸೊ ಅದು ಕಂಟಿನ್ಯೂ ಆಗ್ತಾನೆ ಇದೆ, ಆಪ್ರೇಷನ್ಸ್ ನಡೀತಾನೆ ಇದೆ, ಟ್ರೀಟ್ಮೆಂಟ್ ತೊಗೊತಾನೆ ಇದ್ದಾರೆ. ಏನೇ ಮಾಡಿದ್ರು ಆಯುಷಿಗೆ ತೊಂದರೆ ಇಲ್ಲ. Because ಆಯುಷ್ ಸ್ಥಾನಾಧಿಪತಿ ರವಿ ಆ ಕೇಂದ್ರದಲ್ಲಿ ಮೂಲ ತ್ರಿಕೋಣದಲ್ಲಿದ್ದಾನೆ. ರವಿ ಐದನೇ ಮನೆಯಲ್ಲಿ ಮೂಲ ತ್ರಿಕೋಣದಲ್ಲಿರೋದ್ರಿಂದ, ಪಂಚಮದಲ್ಲಿ ಇರೋದ್ರಿಂದ, ಟಾಪಲ್ಲಿರೋದ್ರಿಂದ ಆಯುಷಿಗೆ ಏನು ತೊಂದರೆ ಆಗೋದಿಲ್ಲ. ಮತ್ತು ಆಯುಷ್ ಕಾರಕನಾದಂಥ ಶನಿ ಹತ್ತರಲ್ಲಿ ಉಚ್ಚ ಇರೋದ್ರಿಂದ ಇವರ ಆಯುಷ್ಯನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ, ಅಷ್ಟು ಬೇಗನೆ ಒಳ್ಳೆಯದಾಗುತ್ತೆ. ಮತ್ತು ಇಲ್ಲಿ ಕುಜ ಶನಿ ಮೇಲೆ ಎಂಟನೇ ದೃಷ್ಟಿ ಇರೋದ್ರಿಂದ ಈ ಒಂದು ಎಲ್ಲ ದುಷ್ಪರಿಣಾಮಗಳಿಗೂ ಆಗ್ತಾ ಇರ್ತದೆ. ದುಷ್ಪರಿಣಾಮಗಳು ಮತ್ತು ರೋಗ ಬಾಧೆಗಳು, ಆಪ್ರೇಷನ್ಸ್ಗಳು, ಮನಸ್ಸಿನ ಸಂಕಟ, ಡೈಲಿ ಜೀವನದಲ್ಲಿ ಭಯ, ಆತಂಕ ಇದರ ಕೊಡ್ತಾನೆ ಇರ್ತಾನೆ. ಶನಿ ಮೇಲೆ ಕುಜನ ಅಷ್ಟಮ ದೃಷ್ಟಿ ಬಿದ್ದರೆ ಇದೇ ತಲೆನೋವು, ಆಪ್ರೇಷನ್ಗಳು, ಕಾಯಿಲೆಗಳು, ತೊಂದರೆಗಳು, ಭಯ, ಭೀತಿ, ಸಂಕಟ ಎಲ್ಲ ಬರ್ತಾನೆ ಇರ್ತದೆ. ಅದಕ್ಕೆ ಇವರಿಗೆ ಪಾಪ ಇಲ್ಲಿ ಉಚ್ಚ ಆಗಿದ್ರು ಕುಜನ ದೃಷ್ಟಿ ಇರೋದ್ರಿಂದ ಈ ಒಂದು ಭಯ, ಆತಂಕ, ಆಪ್ರೇಷನ್ನು, ಕಾಯಿಲೆ ಸಂಬಂಧಪಟ್ಟಿದ್ದೆಲ್ಲ ಯಾತನೆ ಅನುಭವಿಸ್ತಾನೆ ಇರ್ತಾರೆ. ಬಟ್ ಉಚ್ಚ ಇರೋದ್ರಿಂದ, ಗುರು ಒಂಬತ್ತಲ್ಲಿರೋದ್ರಿಂದ ಏನೇ ಬಂದರೂ ಫೇಸ್ ಮಾಡಿ ತಮ್ಮ ಆಯುಷನ್ನು ಮುಗಿಸ್ಕೊಂಡೇ ಹೋಗ್ತಾರೆ. ಬಟ್ ಅಲ್ಲಿವರೆಗೂ ರೋಗ ರುಜಿನಗಳಲ್ಲಿ ನರಳೋದಂತೂ ತಪ್ಪೋದಿಲ್ಲ. ಆ ಒಂದು ನೋವು ಯಾತನೆಯನ್ನು ಅನುಭವಿಸ್ಕೊಂಡು ಟ್ರೀಟ್ಮೆಂಟ್ ತಗೊಂಡು ಸುಮ್ಮನೆ ಸಂಪಾದನೆ ಮಾಡಿದಿಲ್ಲ, ಅದಕ್ಕೆ ಖರ್ಚಿಕೊಂಡು ಇರೋ ಜೊತೆಲಿರೋರ್ಗೂ ತುಂಬ ತೊಂದರೆ ಕೊಡೋವಂಥ ಪರಿಸ್ಥಿತಿ ಆಗ್ಬಿಟ್ಟಿದೆ ಇವ್ರ ಜಾತಕ. ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಈ ರೀತಿ ಏನಾದರೂ ಪೊಸಿಷನ್ಸ್ ಇದ್ದರೆ ಇದೇ ಥರ ಇರುತ್ತೆ. ಒಳ್ಳೆ ಒಳ್ಳೆ ಲಗ್ನಾಧಿಪತಿ ಗುರುಬಲ ಎಲ್ಲ ಇರುತ್ತೆ. ಬಟ್ ರೋಗ ಸ್ಥಾನಾಧಿಪತಿ ರೋಗಕಾರಕ ಗ್ರಹಗಳು ನಮಗೆ ತುಂಬ ಕಾಟ ಕೊಡ್ತಾ ಇರ್ತವೆ. ನಮ್ಮ ಜೀವನ ಎಲ್ಲ ಅದಕ್ಕೆ ನಾವು ರೋಗಕ್ಕೆ ಇಕ್ಕೋದಾಗ್ಬಿಡುತ್ತೆ, ಸಂಪಾದನೆ ಮಾಡಿದ್ದೆಲ್ಲ ಉಳ್ಸೋಕ್ಕಾಗಲ್ಲ. ಅದರಿಂದ ಮನೆಯವ್ರಿಗೂ ತೊಂದರೆ, ನಮಗೂ ತೊಂದರೆ. ಬಟ್ ನಮ್ಮ ಆಯುಷ್ ಮಾತ್ರ ಗಟ್ಟಿ ಇರುತ್ತೆ, ಆಯುಷ್ಗೇನು ತೊಂದರೆ ಇರೋದಿಲ್ಲ. ಇದೊಂದು ಸಣ್ಣ ಒಂದು ಎಕ್ಸಾಂಪಲ್ ಜಾತಕ ನಿಮ್ಗೆ ತೋರ್ಸೋಣ ತೊಗೊಂಬಂದೆ. ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಏನಾದರೂ ಈ ಥರ ಇದ್ದರೆ ಯಾರಿಗಾದ್ರೂ ಇದ್ದರೆ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಮತ್ತಷ್ಟು ಒಳ್ಳೆ ಒಳ್ಳೆಯ ತೊಗೊಂಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಆಶೀರ್ವಾದ.